ಕೋರ್ತಾ, ಸೊ ಈಗಾಗಲೇ ಸರ್ ಹೇಳಿದ್ರು, ಆನಂದ್ ಸರ್ ಮಾತಾಡ್ಬೇಕಾದ್ರೆ ಏನು ವಿಶೇಷ ಚೇತನ ವಿದ್ಯಾರ್ಥಿಗಳು ಅಂತ ನಾವು ಕರಿ ಕರಿತೇವೆ, ಅವರಲ್ಲಿ ಸಾಕಷ್ಟು ಪ್ರತಿಭೆಗಳು ಅಡಗಿರುತ್ತೆ.
ಸವ್ಯಸಾಚಿ ಸುದ್ದಿ ಜಾಲವಾರ್ತೆಗಳಿಗೆ ಸ್ವಾಗತ. ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಆನಂದ್, ವಿಕಲಚೇತನರ ಹಿರಿಯ ನಾಗರಿಕ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಕೋಮಲ್ ಕುಮಾರ್, ಮಾಂಡವ್ಯ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳಾದ ಮೀರಾ ಶಿವಲಿಂಗಯ್ಯ ಇನ್ನಿತರರು ಉಪಸ್ಥಿತರಿದ್ದರು.
ಆ ಪ್ರತಿಭೆಯನ್ನ ಗುರುತಿಸಿ ಹೊರ ತೆಗಿತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು. ಸೊ ಅವ್ರು ಹೇಳ್ದಾಗೆ ಯಾವುದೇ ಕಾರಣಕ್ಕೂ ನಾವು ಅನ್ಕೊಂಪ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಯಾರಿಗೂ ಹೇಳ್ಬಾರ್ದು. ಅವರು ಸಹ ಏನು ಸಾಮಾನ್ಯ ವ್ಯಕ್ತಿಗಳಿರ್ತಾರೆ, ಆ ಸಾಮಾನ್ಯ ವ್ಯಕ್ತಿಗಳು ಮಾಡೋಕ್ಕಿಂತ ಮೀರಿದ ಸಾಧನೆಯನ್ನ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಅವರಲ್ಲಿ ಇರುತ್ತೆ. ಅದನ್ನ ಗುರುತಿಸ್ತಕ್ಕಂಥ ಕೆಲಸ ಮತ್ತೆ ಅದಕ್ಕೆ ತಕ್ಕನಾದಂತಹ ತರಬೇತಿಯನ್ನ ನೀಡೋ ಕೆಲಸ ತಕ್ಕ ಕೆಲಸವನ್ನ ನಾವು ನೀವೆಲ್ಲರೂ ಮಾಡ್ಬೇಕಾಗಿದೆ. ಸೊ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಾಕಷ್ಟು ವಿಶೇಷ ಚೇತನ ಟ್ರಸ್ಟ್ಗಳಡಿನಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ. ಸೊ ಆದ್ರಿಂದ ಏನಿಲ್ಲಿ ಈಗ ಈಗಾಗಲೇ ನೋಡ್ಬೋದು ನೀವು, ಕಳೆದ ತಿಂಗಳಲ್ಲಿ ನಡೆದಂತಹ ಕ್ರಿಕೆಟ್ನಲ್ಲಿ ಮಹಿಳಾ ಕ್ರಿಕೆಟ್ನಲ್ಲಿ ಐ ಟ್ವೆಂಟಿನಲ್ಲಿ ಮಹಿಳೆಯರು ವಿಜೇತರಾದರು. ಅದೇ ರೀತಿ ಅಂಧ ಮಹಿಳಾ ಕ್ರಿಕೆಟ್ನಲ್ಲೂ ಸಹ ನಾವು ವಿಶ್ವಕಪ್ನ ಜಯಿಸ್ಕೊಂಡಿದ್ದೀವಿ. ಅದರಲ್ಲೂ ಸಹ ಆ ಒಂದು ವಿಶ್ವಕಪ್ ತಂಡದ ನಾಯಕಿಯಾಗಿದ್ದಂಥವ್ರು ನಮ್ಮ ಪ- ಮಂಡ್ಯ ಜಿಲ್ಲೆಯ ಪಕ್ಕದ ಜಿಲ್ಲೆಯಾದಂಥ ತುಮಕೂರು ಜಿಲ್ಲೆಯ ಹುಡುಗಿ ಅಂತ ಹೇಳೋದಕ್ಕೆ ನಮ್ಮೆಲ್ರಿಗೂ ಸಹ ಹೆಮ್ಮೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಏನ್ ನಮ್ಮಲ್ಲಿ ವಿಶೇಷ ಚೇತನ ವಿದ್ಯಾರ್ಥಿಗಳಿದ್ದೀರಿ, ಸೊ ಇವರಿಗೆ ಏನ್ ಟ್ರಸ್ಟ್ ಆಗಲಿ ಅಥವಾ ಪೋಷಕರಾಗಿ, ಯಾಕೆಂದ್ರೆ ಆ, ಏನಲ್ಲಿ ಶಾಲೆಗಳೇ ಕಳಿಸ್ತೀರ, ಈಗ ಸಾಮಾನ್ಯ ನಮ್ಮ ಸರ್ಕಾರಿ ಶಾಲೆಯಲ್ಲೂ ಕೆಲವು ವಿಶೇಷ ಚೇತನ ವಿದ್ಯಾರ್ಥಿಗಳಿರ್ತಾರೆ. ಸೊ ಅವರಿಗೂ ಸಹ ನಾವು ಶಾಲೆನಲ್ಲಿ ಮತ್ತೆ ನಮ್ದೆಲ್ಲ ಥೆರಪಿ ಕೇಂದ್ರಗಳಿರುತ್ತೆ. ಅದ್ರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಅವಳು ಏನ್ ಗ್ರಹಿಸ್ತಾಳೆ ಅದನ್ನ ಬರೆಯೋದಕ್ಕೆ ಶುರು ಮಾಡುತ್ತೆ ಅವಳಿಗೆ. ಸೊ ಬರೆಯೋದಕ್ಕೆ ಆಕೆಗೆ ಕೈಗಳು ಶಕ್ತಿ ಇಲ್ಲ, ಬರೆಯೋದಕ್ಕಾಗಲ್ಲ. ಅವಾಗ ಏನ್ ಮಾಡ್ತಾರೆ, ಯಾರೋ ದಾನಿಗಳು ಆಕೆಗೆ ಒಂದು ಟೈಪ್ ರೈಟರ್ ಕೊಡಿಸ್ತಾರಂತೆ. ಸೊ ಟೈಪ್ ರೈಟರ್ ಕೊಡಿಸಿದಾಗ ಆಕೆ ತಾನು ಏನೆಲ್ಲ ಓದಿರ್ತಾಳೆ ಅದನ್ನೆಲ್ಲ ತನ್ನದೇ ಆದ ವಾಕ್ಯಗಳಲ್ಲಿ ಬರೀತಾ ಹೋಗ್ತಾಳೆ. ಹಾಗೆ ಆ ಆಸ್ಪತ್ರೆಯಲ್ಲಿ ಯಾರೆಲ್ಲ ಪೇಷಂಟ್ಸ್ ದಾಖಲಾಗಿರ್ತಾರೆ, ಆ ದಾಖಲಾಗಿರ್ತಕ್ಕಂಥ ಪೇಷಂಟ್ಸ್ ಹಿನ್ನೆಲೆಗಳನ್ನೆಲ್ಲ ತಿಳ್ಕೊಂಡು ಅದನ್ನು ಸಹ ಆಕೆ ಟೈಪ್ ಮಾಡ್ಕೊಂಡು ಪುಸ್ತಕದ ರೂಪದಲ್ಲಿ ಪ್ರಕಟಿಸ್ತಾ ಹೋಗ್ತಾಳೆ. ಆ ಹುಡುಗಿ ಆಸ್ಪತ್ರೆಯಲ್ಲಿ ಇದ್ಕೊಂಡೆ ಅಮೆರಿಕದ ಒಂದು ಫೇಮಸ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಸಹ ಪಡ್ಕೋತಾಳೆ. ಜೊತೆಗೆ ಅಲ್ಲಿರ್ತಕ್ಕಂಥ ಡಾಕ್ಟರ್ ಸಹ ಏನೇ ಒಂದು ಈ ರೀತಿ ಮೆಡಿಕಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಕೆಯ ಬಳಿ ಬಂದು ಅಡ್ವೈಸ್, ಸಲಹೆ, ಮಾರ್ಗದರ್ಶನ ಕೇಳೋ ಮಟ್ಟಕ್ಕೆ ಆ ಹುಡುಗಿ ಅಂದ್ರೆ ಇಪ್ಪತ್ತೈದು ವರ್ಷದ ತನಕ ಇರ್ತಾಳೆ ಆ ಹುಡುಗಿ. ಅಷ್ಟು ಆ, ಏನು ಹದಿನೈದು ವರ್ಷದಿಂದ ಇಪ್ಪತ್ತೈದು ಹತ್ತು ವರ್ಷದ ಸಾಧನೆಯಲ್ಲಿ ಆಕೆ ತನ್ನಲ್ಲಿ ಏನು ಆ, ಊನತೆ ಇತ್ತೋ ಆ ಊನತೆಯನ್ನ ಕಡೆಗಣಿಸಿ ಅದನ್ನೇ ಒಂದು ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಆಕೆ ಪ್ರಖ್ಯಾತಳಾಗ್ತಾಳೆ. ಸೊ ಆಕೆ ಬರೆದಿರ್ತಕ್ಕಂಥ ಪುಸ್ತಕಗಳು ವೈದ್ಯರಿಗೆ ಒಂದು ಮಾರ್ಗದರ್ಶಿ ಆಗತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲಿ ಒಂದು ಕತೆ, ಅಂದ್ರೆ ಇದು ನೈಜ ಕತೆ. ಸೊ ಆದ್ರಿಂದ ಯಾರೇ ಏನ್ ವಿಶೇಷ ಚೇತನ ವಿದ್ಯಾರ್ಥಿಗಳಿದ್ದೀರಿ, ಸೊ ನೀವು ಏನು ನಾವು ಪೋಷಕರಾಗ್ಲಿ, ನಮ್ಮ ಶಿಕ್ಷಣ ಇಲಾಖೆ ಆಗ್ಲಿ, ಈ ರೀತಿ ಸಂಘ ಸಂಸ್ಥೆಗಳಾಗ್ಲಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ಬಿಟ್ಟು ಆ ವಿದ್ಯಾರ್ಥಿಗಳಿಗೆ ಸೂಕ್ತ ಮಾರ್ಗದರ್ಶನವನ್ನ, ತರಬೇತಿಯನ್ನ ನೀಡಿದ್ರೆ ಆ ಮಗು ಒಂದಲ್ಲ ಒಂದು ದಿನ ಎತ್ತರಕ್ಕೆ ಬೆಳೀತಕ್ಕಂಥ ಸಾಧ್ಯತೆ ಇರುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನವನ್ನ ಮಾಡಿ ಆ ಮಕ್ಕಳಿಗೆ ಒಂದು ನ್ಯಾಯವನ್ನ ಒದಗಿಸ್ಕೊಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಈ ಒಂದು ವಿಶೇಷ ಚೇತನ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಹೇಳ್ತಾ ನಾನು ಮಾತು ಮುಗಿಸ್. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮಾರ್ಗದರ್ಶನ ಮಾಡ್ತಾರೆ. ಆ ಒಂದು ವಾರದಲ್ಲಿ ಎರಡು ಬಾರಿ ನಮ್ಮಲ್ಲಿ ಥೆರಪಿಯನ್ನ ಮಾಡ್ತೇವೆ. ಅದು ಮಾಡಿದಂತ ನಂತರ ಇನ್ನು ಉಳಿದ ದಿನಗಳಲ್ಲಿ ಪೋಷಕರು ನೀವು ಆ ಮಕ್ಕಳಿಗೆ ನಾವೇನ್ ತರಬೇತಿ ಹೇಳ್ಕೊಡ್ತೀವಿ, ಏನೆಲ್ಲ ಅನುಪಾಲನೆ ಮಾಡ್ಬೇಕು ಅಂತ ನಿಮ್ಗೆ ಹೇಳಿರ್ತೀವಿ, ಅದನ್ನ ನೀವು ಅನುಪಾಲನೆ ಮಾಡಿದ್ರೆ, ನಿರಂತರವಾಗಿ ಅನುಪಾಲನೆ ಮಾಡಿದ್ರೆ ಮಕ್ಕಳ ಆರೋಗ್ಯ ಸ್ಥಿತಿಯಲ್ಲಿ ಚೇತರಿಕೆಯನ್ನ ಕಾಣೋದಿಕ್ಕೆ ಸಾಧ್ಯ ಆಗುತ್ತೆ. ಆತ್ಮೀಯರೇ, ನಾನು ನಿಮ್ಗೊಂದು ಸಣ್ಣ ಕತೆ ಹೇಳ್ಬಿಟ್ಟು ನಾನು ಮಾತನ್ನ ಮುಗಿಸ್ತೇನೆ. ಯಾಕೆ ಅಂತಂದ್ರೆ ಸಾಕಷ್ಟು ವಿಷಯಗಳು ಹೇಳಕ್ಕೆ ಮೀರಾ ಮೇಡಮ್ ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಇದೀಗ ತಾನೇ ವೇದಿಕೆಯಲ್ಲಿ ಒಂದು ಪುಸ್ತಕವನ್ನ ನಮ್ಗೆ ಕೊಟ್ಟಿದ್ದಾರೆ. ಸುಮ್ನೆ ಅದು ಕಣ್ಣಾಡಿಸ್ದಂಗೆ ಹೊಸ ಕತೆ, ನಾನು ಇದನ್ನು ಓದಿರ್ಲಿಲ್ಲ, ಈಗ ಓದಿದ್ದೆ. ಹದಿನಾಲ್ಕು ಹದಿನೈದು ವರ್ಷದ ಲೂಸಿ ಬ್ರೆಡ್ ಅಂತಕ್ಕಂಥ ಹುಡುಗಿ, ಆಕೆಗೆ ಹದಿನಾಲ್ಕು ಹದಿನೈದು ವರ್ಷ ಇದ್ದಾಗ.